ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇದ್ದರೆ ದಯವಿಟ್ಟು ವಾಯ್ಸ್ ಕ್ಲಿಯರ್ ಅಂತ ಯಾರಾದರೂ ನೋಡ್ತಾ ಇರೋರು ವಾಯ್ಸ್ ಕ್ಲಿಯರ್ ಇದೆ ಅಂತ ಮೆಸೇಜ್ ಹಾಕಿ ವಾಯ್ಸ್ ವಾಯ್ಸ್ ಕ್ಲಿಯರ್ ಇದೆಯಲ್ಲ ಎಲ್ರಿಗೂ ಕೇಳ್ತಾ ಇದೆಯಲ್ಲ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಹಾಕಿ ಯಾಕಂದರೆ ಕಳೆದ ಒಂದು ಎರಡು ಮೂರು ಇದರಲ್ಲಿ ವಾಯ್ಸ್ ಕ್ಲಿಯರ್ ಇರಲಿಲ್ಲ ಸಾಕಷ್ಟು ಸಮಸ್ಯೆ ಆಗಿತ್ತು ಥ್ಯಾಂಕ್ ಯು ಇವತ್ತು ಏನು ಪ್ರಸ್ತುತ ಬೆಳವಣಿಗೆ ನಡೀತಾ ಇದೆ ಎಲ್ಲರ ತಲೆಯಲ್ಲೂ ಕೂಡ ಎಲ್ಲರೂ ಒಂದು ಕುತೂಹಲ ಮತ್ತು ಆತಂಕದಿಂದ ಮತ್ತು ಇನ್ನು ಅನೇಕ ಜನ ಸಾವಿರಾರು ಲಕ್ಷಾಂತರ ಜನ ಯಾರು ಸೌಜನ್ಯ ಹೋರಾಟವನ್ನು ಇಷ್ಟು ವರ್ಷಗಳಿಂದ ಗಮನಿಸ್ತಾ ಬಂದಿದ್ದಾರೆ ಅವರೆಲ್ಲರೂ ಕೂಡ ನ್ಯಾಯದ ಹಂಬಲ ನ್ಯಾಯದ ಹಸಿವಿನಿಂದ ಗಮನಿಸ್ತಾ ಇದ್ದಾರೆ ನ್ಯಾಯ ಸಿಗುತ್ತಾ ಎಸ್ ಐ ಟಿ ರಚನೆ ಮಾಡೋದರಿಂದ ಹೂತಿಟ್ಟ ಹೆಣಗಳನ್ನು ಆ ಶವಗಳನ್ನು ಅಸ್ಥಿ ಪಂಜರಗಳನ್ನು ಮೇಲೆ ಎತ್ತಾರ ಅಥವಾ ಮುಚ್ಚಿ ಹಾಕ್ತಾರ ಜನಸಾಮಾನ್ಯರು ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ನಾನು ಧನ್ಯವಾದಗಳನ್ನು ಹೇಳಲೇಬೇಕು ಪತ್ರಕರ್ತರಿಗೆ ವರದಿಗಾರರಿಗೆ ನಾನು ಚಾನಲ್ಗಳು ಅಂತ ಹೇಳಲ್ಲ ಆ ಪತ್ರಕರ್ತರಿಗೆ ವರದಿಗಾರರಿಗೆ ಮತ್ತು ಅನೇಕ ನ್ಯಾಯವಾದಿಗಳಿಗೆ ಅಡ್ವೊಕೇಟ್ಸ್ ಕೆಲವೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ ಇನ್ನು ಕೆಲವೊಬ್ಬರು ಆ್ಯಕ್ಟಿವ್ ಆಗಿ ಫೀಲ್ಡಲ್ಲಿ ನಮ್ಮ ದ್ವಾರ್ಕನಾ ದ್ವಾರಕನಾಥ್ ಸರ್ ಅಂತವರು ಮತ್ತು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೌಡರು ಬಾಲನ್ ಸರು ಮತ್ತೆ ಹೋದ ರಂಗನಾಥ್ ಸರು ದೊಡ್ಡ ನಾನು ಹೆಸರು ಎಲ್ಲರದು ನನಗೆ ಅಷ್ಟು ಹೇಳೋಕ್ಕಾಗಲ್ಲ ಬಟ್ ಎಂಟೈರ್ ಕಮ್ಯುನಿಟಿ ಅಂದರೆ ಆಯಾ ಪ್ರೊಫೆಷ್ನಲ್ ಕಮ್ಯುನಿಟಿ ಏನಿದೆ ಪೂರ್ತಿಯಾಗಿ ಇವತ್ತು ಅತ್ಯಂತ ಉತ್ಸಾಹದಿಂದ ಮತ್ತು ಸಾಮಾಜಿಕ ಕಳಕಳಿಯಿಂದ ಮಾತಾಡ್ತಾ ಇದ್ದಾರೆ ಅನೇಕ ಲೇಖಕರು ಸಾಮಾನ್ಯರು ಬಹಳ ದೊಡ್ಡ ಶಕ್ತಿ ಜನಸಾಮಾನ್ಯರೇ ಈ ಹೋರಾಟದ ಅತಿ ದೊಡ್ಡ ಶಕ್ತಿ ಡ್ರೈವರ್ಗಳು ಆಟೋ ರಿಕ್ಷಾದವ್ರು ಇರ್ಬೋದು ದುಡಿಯುವಂತಹ ವರ್ಗ ಗೃಹಿಣಿಯರು ಮಾತಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ ಇದು ಇದರಿಂದ ಯಾರು ನಿಜವಾದ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆಗಡುಕುತನ ಶೋಷಣೆ ಮಾಡಿದ್ರು ಅವರಿಗೆ ಭಯಂಕರವಾದಂತಹ ನಡುಕ ಶುರು ಆಗಿದೆ ನಮ್ಗೆ ಹೇಳ್ತಿರ್ತಾರೆ ಅಣ್ಣಪ್ಪನ ಶಾಪ ಒಂದು ಎಡುವೆ ಬಿದ್ದರೂ ಕೂಡ ಅಣ್ಣಪ್ಪನ ಶಾಪ ಮಂಜುನಾಥ ಸ್ವಾಮಿ ಶಾಪ ಅಂತ ಹೇಳ್ತಾರೆ ಕಳೆದ ನಾಲ್ಕು ದಿನದಿಂದ ಧರ್ಮಸ್ಥಳ ಗ್ರಾಮದ ನಕಲಿ ದೇವಮಾನವ ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ ನಾಲ್ಕೈದು ದಿನದಿಂದ ಅಲ್ಲಿಯವರು ಹೇಳ್ತಾರೆ ಓಡಿ ಹೋದ್ರು ಅಂತ ಹೇಳಿ ಇನ್ನು ಕೆಲವೊಬ್ರು ಹೇಳ್ತಾರೆ ರಾತ್ರಿ ಹೊತ್ತು ಆಸ್ಪತ್ರೆಗೆ ಹೋಗ್ತಾರೆ ಯಾರಿಗೂ ಗೊತ್ತಾಗಲಾರ್ದಂಗೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಒಂದು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬರ್ತಾರೆ ಅಂಥೇಳಿ ಕದ್ದು ಮುಚ್ಚಿ ಈ ಪರಿಸ್ಥಿತಿ ಯಾರಾದರೂ ದಿನ ಊಟ ಮಾಡಿ ಮರ್ಯಾದಸ್ಥರಿಗೆ ಕದ್ದು ಮುಚ್ಚಿ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಬರ್ತದ ಆದರೆ ಈ ವ್ಯಕ್ತಿಗೆ ಸಾವಿರಾರು ಕೋಟಿ ದುಡ್ಡು ಬ್ಲ್ಯಾಕ್ ಮನಿ ಸಾವಿರಾರು ಎಕರೆ ಆಸ್ತಿ ಅಕ್ರಮವಾದಂಥ ಆಸ್ತಿ ಒಂದು ಕಾಲದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಅದು ಪ್ರಧಾನಮಂತ್ರಿ ಅಂತ ಹೇಳಿದು ಈ ರಾಷ್ಟ್ರಪತಿಗಳಿಂತ ಹಿಡಿದು ಮುಖ್ಯಮಂತ್ರಿಗಳಾದರೂ ಲೆಕ್ಕವೇ ಇಲ್ಲ ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಹೆಂಗೆ ಬಸ್ ಇರ್ತಾವೆ ಬೇದ್ರೆ ಬಸ್ ಇದೆ ಬೆಂಗಳೂರು ತುಮಕೂರು ಬಸ್ ಇರ್ತಾವೆ ಹಂಗೆ ಅಲ್ಲ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾವೆ ಹಾಗೆ ಈ ರಾಜ್ಯದ ಹಿಂದೆ ಮುಖ್ಯಮಂತ್ರಿಗಳು ಮಂತ್ರಿಗಳು ಎಮ್ ಎಲ್ ಎಗಳು ಹಾಗೆ ಹೋಗಿದ್ದೇ ಹೋಗಿದ್ದು ಹೋಗೋದು ಕಾಲು ಬೀಳೋದು ಅಂತಹ ಪ್ರಭಾವಿ ವ್ಯಕ್ತಿ ನಕಲಿ ದೇವಮಾನವನಿಗೆ ಕದ್ದು ಮುಚ್ಚಿ ಯಾರಿಗೂ ಗೊತ್ತಾಗಲಾರ್ದಂಗೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರುವಂಥ ಪರಿಸ್ಥಿತಿ ಇವತ್ತು ಬಂದಿದೆ ಇನ್ನೂ ಅನುಭವಿಸ್ತಾರೆ ಖಂಡಿತ ಅನುಭವಿಸ್ತಾರೆ ಆದರೆ ಕೊನೆ ಹಂತಕ್ಕೆ ಏನಾದರೂ ಮಾಡಿ ಈ ಸಾಮಾಜಿಕ ಜಾಲತಾಣ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಜನ ಮಾತಾಡ್ತಾ ಇದ್ದಾರೆ ಆಮೇಲೆ ಇನ್ನು ಮುಂದೆನೂ ಕೂಡ ಮಾತಾಡ್ತಾರೆ ಹೆಂಗೆ ಖರೀದಿಸಬಹುದು ಅಂಥೇಳಿ ಎಲ್ಲ ರೀತಿ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಈಗಿನ ಅವರ ಸ್ಟ್ರಾಟಜಿ ಕುತಂತ್ರ ಹೇಳೋಕ್ಕಿಂತ ಮುಂಚೆ ಹಿಂದೆ ಏನು ಮಾಡ್ತಿದ್ರು ಅನ್ನೋದನ್ನು ನಿಮಗೆ ಹೇಳ್ತೇನೆ ಇವರ ಇತಿಹಾಸ ಹೋರಾಟದ ಅಮೃತ ಪತ್ರಿಕೆ ಅಂತ ಇತ್ತು ಈಗ ಅವರು ಈ ವಿಷಯವನ್ನು ಯಾಕೋ ಗೊತ್ತಿಲ್ಲ ಶಂಕರ್ ಭಟ್ರು ಬಹಳ ಅತ್ಯಂತ ಹಿರಿಯ ಪತ್ರಕರ್ತರು ಪ್ರಾಮಾಣಿಕರು ಮಾಡ್ತಾ ಇದ್ದರು ಅವರ ಒಂದು ಆಫೀಸನ್ನೇ ಸುಟ್ಟು ಹಾಕಿದರು ಹೆದರಿಸಿದ್ರು ಎಷ್ಟೋ ವರ್ಷಗಳವರೆಗೆ ಅವರು ಜೀವಂತ ಇದಾರಾ ಇಲ್ಲ ಅಂತ ಕೂಡ ಗೊತ್ತಿದ್ದಿದ್ದಿಲ್ಲ ಅಂದರೆ ಇವರ ಕುರಿತಾದಂತಹ ಇವರು ವಿರುದ್ಧ ಮಾತಾಡೋದಲ್ಲ ಅಲ್ಲಿ ಧರ್ಮಸ್ಥಳದಲ್ಲಿ ನಡೀತಕ್ಕಂತಹ ಅಕ್ರಮಗಳು ಶೋಷಣೆಗಳು ಕೊಲೆಗಳು ಅತ್ಯಾಚಾರಗಳು ಅವುಗಳನ್ನೆಲ್ಲವನ್ನು ಕೂಡ ಅವರು ಪ್ರಶ್ನೆ ಮಾಡ್ತಾ ಇದ್ರು ಅವರಿಗೆ ಪತ್ರಿಕೆಯನ್ನು ಸುಟ್ಟು ಹಾಕಿದ್ರು ಅವ್ರನ್ನ ಓಡಿಸಿದ್ರು ಆ ನಂತರ ಅಲೆ ಅನ್ನುವಂಥ ಪತ್ರಿಕೆ ನಿಜವಾಗ್ಲೂ ಕೂಡ ಇವತ್ತು ನಾವು ಎಲ್ಲರೂ ಕೂಡ ಮೆಚ್ಚಬೇಕಾಗಿದ್ದು ಅಂತ ಹೇಳಿದರೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳಿದ್ರೆ ಕರಾವಳಿ ಅಲೆ ಅನ್ನುವಂತಹ ಪತ್ರಿಕೆ ಇವತ್ತಿಗೂ ಕೂಡ ಆಕ್ಟಿವ್ ಆಗಿದೆ ಜೀವಂತವಾಗಿದೆ ಬಿ ವಿ ಸೀತಾರಾಮ್ ಅಂತ ಆಮೇಲೆ ಅವರ ಟೀಮ್ ಕೂಡ ವರದಿಗಾರರು ಕೂಡ ಯಾಕೆ ಅಂತ ಹೇಳಿದರೆ ಬಹುಶಃ ಮಾಧ್ಯಮ ರಂಗದಲ್ಲಿ ಜರ್ ಜರ್ನಲಿಸಮ್ ಫೀಲ್ಡಲ್ಲಿ ವರದಿ ಮಾಡುವಂತಹ ಏನೊಂದು ಫೀಲ್ಡ್ ಇದೆ ಅದರಲ್ಲಿ ಅವರು ಪಟ್ಟಂತಹ ಅವಮಾನಗಳು ಕಷ್ಟಗಳು ಬೆದರಿಕೆಗಳು ಬೇರೆ ಯಾವ ಪತ್ರಿಕೆಯನ್ನು ಕೂಡ ಪಟ್ಟಿರಲಿಕ್ಕಿಲ್ಲ ಕರಾವಳಿ ಅಲೆ ಪತ್ರಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಅವರೇನು ಯೂಟ್ಯೂಬ್ ಅದು ಏನೋ ಘೋಷ ಏನೂ ಮಾಡದಂಗಿಲ್ಲ ಆದರೆ ಅವರ ಪತ್ರಿಕೆಗಳನ್ನು ಹಾಕ್ತಾ ಇರ್ತಾರೆ ಪಿ ಡಿ ಎಫ್ನಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅದೇ ನೇರವಂತಿಕೆ ಅದೇ ಧೈರ್ಯದಿಂದ ಮಾಡ್ತಾನೆ ಬಂದರು ಬಹಳಷ್ಟು ಕಷ್ಟಪಟ್ಟು ಕೊಟ್ಟರು ಅವರಿಗೆ ಆದರೂ ಕೂಡ ಅವರು ಅದಕ್ಕೆ ತಗ್ಗಲಿಲ್ಲ ಬಗ್ಗಲಿಲ್ಲ ಕರಾವಳಿ ಅಲೆ ಪತ್ರಿಕೆ ಆ ಥರ ಇನ್ನು ಸುಮಾರು ಪತ್ರಿಕೆಗಳಿಗೆ ಹೆದರಿಕೆ ಕೊಟ್ಟರು ಆಮಿಷ ಕೊಟ್ಟರು ಕೆಲವೊಂದಿಷ್ಟು ಬಗ್ಗೆ ಕೆಲವೊಂದಿಷ್ಟು ಬಗ್ಲಿಲ್ಲ ಇನ್ನು ಕೆಲವೊಂದಿಷ್ಟು ಮುಚ್ಕೊಂಡು ಹೋದು ಲಂಕೇಶ್ ಪತ್ರಿಕೆ ನೆನ್ ನೆನಪಿಸ್ಕೋಬೇಕು ಬಹುಶಃ ಒಂದು ಇಪ್ಪತ್ತು ವರ್ಷ ಆಯ್ತದ ಕಾಣ್ತದೆ ಅಂದ್ರೆ ಗೌರಿ ಲಂಕೇಶ್ ಮೇಡಮ್ ಇದನ್ ಮೇಲೆ ಅದು ಅಷ್ಟೊಂದು ಇದನ್ನಾಗಲಿಲ್ಲ ಅಂದ್ರೆ ಮೂಲ ಪಿ ಲಂಕೇಶ್ ಸರ್ ಬರಿತಾ ಇದ್ದಂತಹ ಗೌರಿ ಲಂ ಅದು ಲಂಕೇಶ್ ಪತ್ರಿಕೆ ಅದಾದ ಮೇಲೆ ಗೌರಿ ಲಂಕೇಶ್ ಮೇಡಮ್ ಅವರು ಎಡಿಟರ್ ಇದ್ದಾಗ ಗೌರಿ ಲಂಕೇಶ್ ಮೇಡಮ್ಗೂ ನಮಗೂ ಬಹಳಷ್ಟು ಜಗಳಾಗಿದೆ ಅಂದರೆ ವೈಚಾರಿಕವಾಗಿ ನಾವು ಯಾವತ್ತಿಗೂ ಕೂಡ ನನ್ನ ಇವತ್ತು ಹಳೇ ನನ್ನ ಪೇಪರ್ ನೋಡ್ತಾ ಇದ್ದೆ ಅವರು ನನಗೇನೇನು ಬೈದು ಬರಿತಾಯಿದ್ರು ನಾನು ಅವ್ರಿಗೇನು ಪ್ರತಿಕ್ರಿಯೆ ಕೊಡ್ತಾ ಇದ್ದೆ ಗರ್ವ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ಆದರೆ ನಾವು ಎಷ್ಟೇ ಬೈದಾಡ್ಕೊಂಡ್ರು ಕೂಡ ಯಾವಾಗಾದರೂ ಒಂದು ಸಾರಿ ಕಾಫಿಗೆ ಟೀಗೆ ಸೇರಿ ಆರಾಮವಾಗಿ ಮಾತಾಡುವಂತಹ ಒಂದು ಸಂಬಂಧ ಆತ್ಮೀಯತೆ ಇತ್ತು ಗೌರಿ ಗೌರಿ ಲಂಕೇಶ್ ಮೇಡಮ್ ಜೊತೆಗೆ ಅವ್ರದ್ರ ಪ್ರಸ್ತಾಪ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಬಹುಶಃ ಎರಡು ಸಾವಿರದ ಮೂರು ಇರ್ಬೋದು ಎರಡು ಮೂರು ಅದು ಲಂಕೇಶ್ ಅಂತ ಫಿಲ್ಮ್ ರಿಲೀಸ್ ಆಯಿತು ಆ ಟೈಮಿಗೆ ದೀಪಾವಳಿ ವಿಶೇಷಾಂಕದಲ್ಲಿ ಅವರ ಒಬ್ಬ ವರದಿಗಾರ ತುಂಬ ಒಳ್ಳೆಯ ಲೇಖನ ಕಣ್ತೆರೆಸುವಂಥ ಲೇಖನವನ್ನು ಬರೆದಿದ್ರು ದೀಪಾವಳಿ ವಿಶೇಷಾಂಕದಲ್ಲಿ ಧರ್ಮಸ್ಥಳದ ಮಾಫಿಯಾ ಬಗ್ಗೆ ಅಲ್ಲಿ ನಡೆತಕ್ಕಂಥ ಅತ್ಯಾಚಾರಗಳು ಮನಿ ಲಾಂಡ್ರಿಂಗ್ ಸ್ವಸಹಾಯ ಗುಂಪುಗಳನ್ನು ದುರುಪಯೋಗ ಪಡಿಸಿಕೊಂಡು ಜನರನ್ನು ಶೋಷಣೆ ಮಾಡತಕ್ಕಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘ ಅಂತ ಹೇಳಿ ವಸೂಲಿ ಮಾಡ್ತಾರಲ್ಲ ಅದರ ಕುರಿತಾಗಿ ಪದ್ಮಲತಾ ವೇದವಲ್ಲಿ ಪ್ರಕರಣದ ಕುರಿತಾಗಿ ಭಾಳ ಅಚ್ಚುಕಟ್ಟಾಗಿ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಇವತ್ತು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಹೋಗ್ಬಿಟ್ಟಿದೆ ಸತ್ತೋಗಿದೆ ಎಲ್ಲ ಮಾರ್ಕೊಂಡಿದ್ದಾರೆ ಇನ್ವೆಸ್ಟಿಗೇಟಿವ್ ಥ್ರಡ್ ಬೇರ್ ಇನ್ವೆಸ್ಟಿಗೇಷನ್ ರೀ ನಾನು ಅಂತ ಹೇಳೋರು ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ ಅವಾಗ ಏನಾಗುತ್ತೆ ದೀಪಾವಳಿ ವಿಶೇಷಾಂಕ ಅದು ಹೊರಗಡೆ ಬಂದಾಗ ಆ ಗೌರಿ ಲಂಕೇಶ್ ಅವರು ಫೋನ್ ಮಾಡ್ತಾರೆ ತುಂಬಾ ಚೆನ್ನಾಗಿ ಬಂದಿದೆ ರೀ ಅಂತ ಹೇಳೋದು ಫೋನ್ ಮಾಡ್ತಾರೆ ಯಾಕಂದ್ರೆ ಯೂಜುವಲಿ ಎಡಿಟರ್ ಅದನ್ನು ಮಾಡ್ತಾರೆ ಒಳ್ಳೆ ಲೇಖನ ಬಂದಿದ್ದರೆ ಅದರಲ್ಲಿನೇ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ನಲ್ಲಿ ತುಂಬ ಒಂದು ರಿಸರ್ಚ್ ಮಾಡಿ ಬರೆದಿದ್ದರೆ ಲೈಕ್ ರಿಸರ್ಚ್ ಪೇಪರ್ ಅದು ಮಾಡಿದರೆ ಒಳ್ಳೇದು ಬಂದಿದೆ ಅಂತ ಫೋನ್ ಮಾಡಿದ್ದಾರೆ ಆ ಫೋನ್ ರಿಸೀವ್ ಮಾಡಿದ್ದು ಆ ವರದಿಗಾರ ಅಲ್ಲ ವರದಿ ಬರೆದಂತಹ ವರದಿಗಾರಲ್ಲ ಅವರ ಸಹೋದರ ಎತ್ತಾರೆ ಹೇಳ್ತಾರೆ ಮೇಡಮ್ ನಮ್ಮ ತಮ್ಮ ಇನ್ನಿಲ್ಲ ಅವನು ಹೆಣ ನೇತಾಡ್ತಾ ಇದೆ ರೂಮ್ನಲ್ಲಿ ನನ್ನ ತಮ್ಮನ ಹೆಣ ನೇತಾಡ್ತಾ ಇದೆ ಮಂಗಳೂರಿನಲ್ಲಿ ಒಂದು ಹೋಟೆಲ್ ಲಾಜಿಂಗ್ನಲ್ಲಿ ಆ ಪತ್ರಕರ್ತರನ್ನು ಮುಗಿಸಿಬಿಟ್ರು ಅತ್ಯಂತ ವ್ಯವಸ್ಥಿತವಾಗಿ ಇದು ಕೊಲೆ ಅನ್ಸಲ್ಲ ಎಲ್ಲ ನೋಡಿಬೇಕಾದ್ರೆ ನೀವು ಎಲ್ಲವೂ ಕೂಡ ರವಿ ಪೂಜಾರಿ ತಗೊಳ್ಳಿ ಇನ್ನು ಯಾರ್ಯಾರ್ದು ತಗೊಳ್ಳಿ ಒಂದು ಸ್ಲೋ ಪಾಯ್ಸನ್ ಕೊಟ್ಟಿರ್ತಾರೆ ಇಲ್ಲ ಅಂತ ಹೇಳಿದ್ರೆ ನೇಣಿಗೆ ಕೊಂದು ನೇಣಿಗೆ ಇರಿಸಿರ್ತಾರೆ ಎಲ್ಲರಿಗೂ ಹೊಂದಿಸಬೇಕು ಇದು ಆತ್ಮಹತ್ಯೆ ಅಂತ ಹೇಳಿ ಅವರಿಲ್ಲ ಪದ್ಮಲತಾ ಪ್ರಕರಣದಲ್ಲಿ ಒಬ್ಬ ಹುಡುಗ ಧರ್ಮಸ್ಥಳ ಸುತ್ತಮುತ್ತಲೂ ಕೂಡ ಆ ಈ ಕರಾವಳಿಯಲ್ಲಿ ಬೇರೆ ಬೇರೆ ಸ್ಥಳೀಯ ಪತ್ರಿಕೆಗಳು ಅಂದರೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಒಂದು ಏನಾದರೂ ಬಂತಂತ ಇದ್ರೆ ಅದನ್ನು ಸುಟ್ಟಾಕ್ತ ಇದ್ರು ಒಬ್ಬ ಹುಡುಗ ಏನ್ಮಾಡ್ತಾ ಇದ್ದ ಆ ಬಂಡಲ್ಗಳನ್ನು ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ ನಾವು ಕೂಡ ನೋಡಿದ್ದೀವಿ ಚಿಕ್ಕವರಿದ್ದಾಗ ಮತ್ತು ಈಗಲೂ ಕೂಡ ಸಣ್ಣ ಹುಡುಗರೇ ಜಾಸ್ತಿ ಅದನ್ನು ಕ್ಯಾರಿಯರ್ನಲ್ಲಿ ಸೈಕಲ್ ಕ್ಯಾರಿಯರ್ನಲ್ಲಿ ಅದನ್ನು ಬಂಡಲ್ ಕಟ್ಕೊಂಡು ಕ್ಯಾರಿಯರ್ನಲ್ಲಿ ಇಟ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಅದು ಹಂಚ್ತಾರೆ ಇವರು ಆ ಥರ ಎಲ್ಲ ಇದನ್ನು ಕೂಡ ಪತ್ರಿಕೆಗಳನ್ನು ಹಂಚೋರು ಕೂಡ ಸ್ಟಾಪ್ ಮಾಡಿಸಿದ್ರು ಪದ್ಮಲತಾ ಪ್ರಕರಣ ಬಹಳ ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಗಿತ್ತು ಆವಾಗ ಆ ಹುಡುಗನಿಗೆ ಮೊದಲು ಹೆದರಿಕೆ ಹಾಕ್ತಾರೆ ಆದರೂ ಕೂಡ ಅವನು ಕೂಡ ಹೋರಾಟದಲ್ಲಿ ನಿರಂತರ ಅಂದರೆ ಒಂದು ಉತ್ಸಾಹ ನ್ಯಾಯ ಸಿಗಲಿ ಚಿಕ್ಕ ಹುಡುಗ ಏನಾಯ್ತು ಪೇಪರ್ ಮಾರೋನಾದ್ರೆ ಏನಾಯ್ತು ಪೇಪರ್ ಮಾರೋರು ಬಹಳ ಪ್ರಜ್ಞಾವಂತರಿರ್ತಾರೆ ಒಂದು ಉತ್ಸಾಹ ಆದರೂ ಬಿಡಲ್ಲ ಆಗ ಆ ಹುಡುಗನ ಡೆಡ್ ಬಾಡಿ ಅದೇ ನೇತ್ರಾವತಿ ಧರ್ಮಸ್ಥಳದ ಸ್ನಾನಘಟ್ಟದ ನೇತ್ರಾವತಿ ನೀರಿನಲ್ಲಿ ತೇಲಿ ಆ ಸ್ನಾನಘಟ್ಟದ ಹತ್ರ ಅವನ ಡೆಡ್ ಬಾಡಿ ಬಂದ್ಬಿಟ್ಟು ಇನ್ನೂ ಸಾಕಷ್ಟು ಉದಾಹರಣೆಗಳಿದೆ ಅಂದರೆ ಮಾಧ್ಯಮಗಳನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತಾ ಇದ್ರು ಹೆದರಿಕೆ ಇಟ್ಟಿದ್ರು ಅಂತ ಬೆಳ್ತಂಗಡಿ ಪತ್ರಕರ್ತರ ಸಂಘ ಆ ಪತ್ರಕರ್ತರ ಸಂಘದಲ್ಲಿ ಇಲೆಕ್ಷನ್ ಆಗುತ್ತಲ್ಲ ಪ್ರೆಸ್ ಕ್ಲಬ್ ಇಂದು ಇಲೆಕ್ಷನ್ ಆಗುತ್ತಲ್ಲ ಅಲ್ಲಿ ಒಂದು ರೂಲ್ಸ್ ಇದೆ ಅವನು ಧನ್ ಕೀರ್ತಿ ಅಂತ ಹೇಳಿ ಇದಾನೆ ಅವರೇನೋ ಅಧ್ಯಕ್ಷ ಅಂತೆ ಯಾವಕ್ಕೆ ಏನು ಉದ್ಯಮಿ ಎಷ್ಟು ಬರೆದಿದ್ದಾನೆ ಬರೆಯಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅವನ ನೇತೃತ್ವದಲ್ಲಿ ಚುನಾವಣೆ ಆದ ತಕ್ಷಣನೇ ಅವ್ರು ಯಾರ್ಯಾರು ಪತ್ರಕರ್ತರು ಆರ್ಜಿ ಸೆಕ್ರೆಟರಿ ಕಾರ್ಯದರ್ಶಿ ಉಪಾಧ್ಯಕ್ಷರು ಅಧ್ಯಕ್ಷರಾಗಿರ್ತಾರಲ್ಲ ಅವರೆಲ್ಲ ಹೋಗಿ ಇವರು ಬೀಡಿನ ಮನೆಗೆ ಹೋಗಿ ನಕಲಿ ಮಾನವ ದೇವ ಮಾನವನಿಗೆ ಹಣ್ಣು ಹಂಪಲ ಪುಷ್ಪ ಎಲ್ಲ ದೊಡ್ಡ ದೊಡ್ಡ ಮತ್ತು ಸಣ್ಣ ಸಣ್ಣ ಅಂದರೆ ಆಗೋಲ್ಲ ದೊಡ್ಡ ಇದರಲ್ಲಿ ಕೊಟ್ಟು ಎಲ್ಲರೂ ಉದ್ದು ಬೀಳಬೇಕು ಅವನು ಮುಂದೆ ಹಿಂಗೆ ಉದ್ದು ಬೀಳಬೇಕು ಒನ್ ಏಯ್ಟಿ ಡಿಗ್ರಿ ಒನ್ ಏಯ್ಟಿ ಡಿಗ್ರಿ ನೈಂಟಿ ಡಿಗ್ರಿಯಲ್ಲಿ ಹಿಂಗೆ ಸಮಾಜ ಇದು ಮಾಡಿದ್ರೆ ನಮಸ್ಕಾರ ಮಾಡಿ ಇದ್ರಾಗೋದಿಲ್ಲ ನಿಂತ್ಕೊಂಡು ಹ್ಞೂ ಒನ್ ಏಯ್ಟಿ ಡಿಗ್ರಿಯಲ್ಲಿ ಉದ್ದೋಕ ಬೀಳಬೇಕು ಅವನಿಗೆ ಯಾರೂ ಉದ್ದೋಕ ಬೀಳಲ್ಲ ಅವ್ರನ್ನ ಆ ಪತ್ರಿಕೆಯಲ್ಲಿ ಇರಿಸಿಕೊಡುವುದಿಲ್ಲ ಆ ಊರಲ್ಲಿನೇ ಇರಿಸ್ಕೊಡ್ತಿದ್ದಿಲ್ಲ ಅಂದರೆ ಇದು ಪತ್ರಿಕೋದ್ಯಮಕ್ಕೂ ನಕಲಿ ದೇವಮಾನಿಗೂ ಇದ್ದಂತಹ ಅವಿನಾಭಾವ ಸಂಬಂಧ ಈಗ ಅದನ್ನು ಮಾಡೋಕ್ಕಾಗೋದಿಲ್ಲ ದಮ್ಮಿಲ್ಲ ನಡಕ್ತಾ ಇದ್ದಾರೆ ಪೂರ್ತಿ ಇಡೀ ಅವ್ರ ಕುಟುಂಬನೇ ನಡಗಿ ಊರು ಬಿಡೋ ಪರಿಸ್ಥಿತಿ ಬಂದಿದೆ ಹೆದರ್ ಸಾಕಂತರೂ ಆಗಲ್ಲ ಇನ್ನ ಖರೀದಿ ಮಾಡೋಕ್ಕೆ ಹೊಂಟಿದ್ದಾರೆ ಸೋಷಿಯಲ್ ಮೀಡಿಯಾನ ಯಾಕಂದರೆ ತುಂಬ ಪ್ರಭಾವಿ ಇಷ್ಟೊಂದು ಜನಗಳು ಎದ್ದೇಳಬೇಕು ಅಂತ ಹೇಳಿದರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಅಂದರೆ ಜನರ ಮಾಧ್ಯಮ ಹೀಗಾಗಿ ಏನಾದರೂ ಮಾಡಿ ಈ ಪೇಜ್ ರೈಟರ್ಸ್ ಇರ್ತಾರೆ ಮತ್ತು ಯೂಟ್ಯೂಬ್ಗಳದು ಓನರ್ಸ್ ಇರ್ತಾರೆ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕು ನನಗೂ ಕೂಡ ಇತ್ತೀಚೆಗೆ ಹೋರಾಟದ ಬಂದ್ ಬಂದ ಮೇಲೆ ನನಗೆ ಗೊತ್ತಾಗಿತ್ತು ಈ ಪೇಜ್ ರೈಟರ್ ಅಂತ ಏನು ಕಂಟೆಂಟ್ ರೈಟರ್ ಅಂತ ಏನು ನಿರಂತರವಾಗಿ ಇವರು ಮಾಡ್ತಾನೆ ಬಂದ್ರೆ ಇದನ್ನು ನಾವು ಈಗ ಎರಡು ಸಾವಿರದ ಇಪ್ಪತ್ತ್ ಇದ್ದರೆ ನನಗೆ ಗೊತ್ತಿದೆ ಬಹಳ ವ್ಯವಸ್ಥಿತವಾಗಿ ಈ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಗಳನ್ನು ಸ್ಟಾಪ್ ಮಾಡೋದು ಇಂಜೆಕ್ಷನ್ ತುಂಬ ಕಾಮನ್ ಆಗಿತ್ತು ಆದರೆ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಅಂತ ಹೆಂಗೆ ಹೇಳಿದ್ರೆ ಕೊತ್ತಂಬರಿ ಸೊಪ್ಪಿದ್ದಂಗೆ ಒಂದು ಕಿತ್ ಹಾಕಿದ್ರ ನಾವು ಅದೇ ಜಾಗದಲ್ಲಿ ಬೀಜ ಹಾಕಿದ್ವಿ ನಾಲ್ಕು ಬೀಜ ಹಾಕಿದ್ವಿ ಮತ್ತು ನಾಳೆ ಹುಟ್ಕೊಂಡು ಬಿಡ್ತಾವೆ ನಾಳೆ ನಾಡ್ದು ನೋಡಿದ್ರೆ ಚೆನ್ನಾಗಿ ಸೊಪ್ಪು ಬಂದ್ಬಿಡ್ತದೆ ಇವ್ರು ಇಂಜೆಕ್ಷನ್ ಕೊಡ್ತಾನೆ ಬಂದರು ಎರಡು ವರ್ಷದಿಂದ ಇಂಜೆಕ್ಷನ್ನು ಎದರ್ಸೋದು ಡೀಲಿಂಗ್ ಮಾಡೋದು ಎಲ್ಲ ಮಾಡಿದರು ಒಂದು ನೂರಲ್ಲಿ ಈ ತೊಂಬತ್ತರಷ್ಟು ಜನ ಗಟ್ಟಿಯಾಗಿ ಹೋರಾಟದ ಪರವಾಗಿ ನಿಂತ್ಕೊಂಡ್ರು ಇನ್ನು ಹತ್ತು ಜನ ಮಾರ್ಕೊಂಡ್ರು ನಾವು ಅವ್ರಿಗೇನು ಅನ್ನಲಿಲ್ಲ ನಾವು ಯಾರಿಗೂ ಬಲವಂತ ಮಾಡಿಲ್ಲ ಏನೂ ಅನ್ನಲಿಲ್ಲ ಅದರದ್ದು ಪಾಡಿದ ಅವ್ರು ಅನುಭವಿಸಿದ್ರು ಹೋದ್ರು ನಾವು ಏನು ಅವರು ವಿರುದ್ವೇಷನೂ ಕಟ್ಕೊಳ್ಳಿಲ್ಲ ಏನಿಲ್ಲ ಸಮೀರನ್ ವಿಡಿಯೋ ಬಂದ ಮೇಲೆ ಸಿಕ್ಕಾಪಟ್ಟೆ ಏನೋ ಇವರ ಸಂಪೂರ್ಣವಾಗಿ ಬೆತ್ತಲಾಗಿಬಿಟ್ರು ಸಮೀರ್ ಎಂ ಟಿ ಬಂದ ಮೇಲೆ ಅವಾಗ ಹಿಂದೂ ಮುಸ್ಲಿಂ ಹಚ್ಚಬೇಕು ಅಂತ ಅವಾಗಲೂ ಭಯಂಕರ ಪ್ರಯತ್ನ ಮಾಡಿದರು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಒಂದಿಷ್ಟು ಜನ ಮಾತಾಡಿದರು ಸಮೀರು ಮುಸಲ್ಮಾನ ಸಾಬಿ ಮುಲ್ಲಾ ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಜನ ಅದನ್ನು ಹಚ್ಕೊಳ್ಳಿಲ್ಲ ಸಮೀರ್ ಏನು ಅಂತ ತಾನು ಪ್ರೂವ್ ಮಾಡಿದ ಸ್ವತಃ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರೇ ಗಟ್ಟಿಯಾಗಿ ನಿಂತ್ಕೊಂಡ್ರು ನಾವು ಕೂಡ ಗಟ್ಟಿಯಾಗಿ ನಿಂತ್ಕೊಂಡು ಕಾನೂನಿನ ಸಮರದಲ್ಲಿ ಅವ್ನಿಗೆ ಏನೇನು ಅವ ಸಮೀರ್ ಇಷ್ಟೇ ಅಲ್ಲ ಅಂದರೆ ಜಾಸ್ತಿ ಹೋದರು ಅಂತ ನಾನು ಹೇಳ್ತಾ ಯಾವ ಯಾವ್ಯಾವ ಯೂಟ್ಯೂಬರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಅವರೆಲ್ಲರ ಪರವಾಗಿನೂ ಕೂಡ ಮಹೇ ಟೀಮ್ ತಿಮ್ಮರೋಡಿ ಟೀಮ್ ಅಂತ ಅಂದ್ಕೊಳ್ಳ ಬಂತು ಎಲ್ಲರೂ ಬಂದ್ವಿ ನಾವು ಅದರಲ್ಲಿ ಗಟ್ಟಿಯಾಗೇ ನಿಂತ್ಕೊಂಡ್ವಿ ಈಗ ಈ ಹೂತಿಟ್ಟ ಶವಗಳನ್ನು ಹೊರತೆಗೆಯುವಂತಹ ಪಾಪ ಪ್ರಜ್ಞೆಯ ವ್ಯಕ್ತಿ ಭೀಮ ಬಂದ ಮೇಲೆ ಸಾಕಷ್ಟು ಅವರಿಗೆ ಇನ್ನೇನು ಇನ್ನು ಊರು ಬಿಡೋದು ಒಂದೇ ಬಾಕಿ ಅವರು ಖರೀದಿ ಮಾಡಬೇಕು ಅಂತೇಳಿ ಏನು ಮಾಡ್ತಾ ಇದ್ದಾರೆ ಮತ್ತೆ ಒನ್ಸ್ ಅಗೇನ್ ಈ ಸಮೀರನ್ ವಿಡಿಯೋ ಬಂದ ಮೇಲೆ ಅವನು ಬಂದಲ್ಲ ಯಾರೋನು ವಸೂಲಿ ಬೆಲೆ ವಸೂಲಿ ಬೆಲೆ ಬಂದ ಉಳ್ಳಾಲಕ್ಕೆ ಬಂದ ಒಳ್ಳಾಡಿ ಹೋದ ಏನೂ ಆಗಲಿಲ್ಲ ಅನ್ಯ ಧರ್ಮೀಯರು ನಮ್ಮ ದೇವಸ್ಥಾನದ ಏನು ಶ್ರದ್ಧಾ ಕೇಂದ್ರದ ಮೇಲೆ ಮಾತಾಡಿದರೆ ಹೆಂಗ್ರೀ ಇವನು ಬಾಯಲ್ಲಿ ಏನಾದರೂ ಇಟ್ಕೊಂಡಿದ್ದಾನ ಇವನ್ಗೆ ಮಾತಾಡಬೇಡ ಅಂತ ಹೇಳಿದಾರೆ ಬಂದು ಮಾತಾಡೋಕೆ ಮಾತಾಡಿ ಮಹೇಶ್ ಶೆಟ್ಟ್ರ ಹತ್ರ ಮಾತಾಡಿ ಫೋಟೋ ತೆಗೆಸ್ಕೊಂಡು ಎತ್ಕೊಂಡು ಹೋದಾನ ಲಕ್ಷ ದೇವ್ ನಕಲಿ ದೇವಮಾನವನು ಬೀಟಿನ ಮನೆಗೆ ಹೋಗಿ ಇನ್ನು ಅವನೊಬ್ಬನ ಶಿಷ್ಯನಿಟ್ಟರು ನಾನು ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ ಈಗೇನು ಮಾಡಿದ್ದಾರೆ ಅವರೆಲ್ಲರೂ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೊಂಟಿದ್ದಾರೆ ರಾಜ್ಯ ಪ್ರವಾಸ ರಾಜ್ಯಯಾತ್ರೆ ಹುಬ್ಬಳ್ಳಿಗೆ ಹೋಗಿದ್ದಾರೆ ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನ ಕರೆಸಿ ನೋಡಿ ನೀವು ಈ ಥರ ಎಲ್ಲ ಅವು ಕೌಂಟ್ರ್ ಮಾಡಬೇಕು ಇದನ್ನ ಅವ್ರು ಏನೇನು ಅವ್ರದ್ದು ಅಜೆಂಡಾ ಹೇಳ್ತೀನಿ ಯಾಕಂದರೆ ಈ ಯಾರು ಪುನೀತ್ ಕೆರೆ ಕೆರೆಹಳ್ಳಿ ಅಂತಹ ಒಬ್ಬ ಏನಂತ ಹೇಳಬೇಕು ಗೊತ್ತಾಗಲ್ಲ ಧರ್ಮವನ್ನು ವ್ಯಾಪಾರಕ್ಕೆ ಇಟ್ಟಂತಹ ಅತ್ಯಂತ ನೀಚ ವ್ಯಕ್ತಿಗಳವರೆಲ್ಲ ನನಗೆ ಬೈರಿ ಅಂತ ಹೇಳ್ತಾರೆ ಭಯಕ್ಕೆ ಬರೋದಿಲ್ಲ ನನಗೆ ಬಯೋದು ನಮ್ಮ ಕೆಲಸ ಅಲ್ಲ ಅವನು ಅವನಿಗೆ ಇನ್ನೊಬ್ಬನಿದ್ದಾನೆ ಅವನ ಹಿಂದೆ ಶೀತಲ್ ಜೈನ್ ಅಂತ ಹೇಳಿ ನೆನಪಿಟ್ಕೊಳ್ಳಿ ಹೆಸರನ್ನ ಶೀತಲ್ ಜೈನ್ ಗಾಂಧಿನಗರದಲ್ಲಿ ಒಂದು ಸೆಕ್ಯೂರಿಟಿ ಆಫೀಸ್ ಇದೆ ಅವಂತು ಮೂರೂರಿಂದ ನಾಲ್ಕು ಸಾವಿರ ಸರ್ಕಾರಿ ಅಧಿಕಾರಿಗಳು ಅದಕ್ಕಿಂತ ಅದರಲ್ಲಿ ಹೆಚ್ಚಾಗಿ ಪೊಲೀಸ್ ಅಧಿಕಾರಿಗಳೇ ಜಾಸ್ತಿ ಅವರೆಲ್ಲರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದಾನೆ ನಾನು ಅದನ್ನ ಮಾಡ್ತೇನೆ ಇದನ್ನು ಮಾಡ್ತೇನೆ ಆ ಕಂಪನಿ ಈ ಕಂಪನಿ ಡಬ್ಲಿಂಗು ಅವನು ಈ ನಕಲಿ ದೇವಮಾನವನ ಅತ್ಯಾಪ್ತ ಅವ್ರ ಮಗನೂ ಫಾರಿನ್ ಕಳಿಸಿದ್ದಾನೆ ಅಂದರೆ ಮೋಸ್ಟ್ಲಿ ಇವ್ರ ಮಗನ ರಕ್ಷಣೆ ಮಾಡೋಕ್ಕೆ ಏನಾರೇ ಇರ್ತದೆ ಅತ್ಯಾಪ್ತ ಈ ಡೀಲಿಂಗ್ ವ್ಯವಹಾರ ಬ್ಲ್ಯಾಕ್ ಆ್ಯಂಡ್ ವೈಟ್ ಮನಿ ಮಾಡೋದು ಬೆಂಗಳೂರಿನಲ್ಲಿ ಈ ಧರ್ಮ ಧರ್ಮಸ್ಥಳ ಗ್ರಾಮದ ನಕಲಿ ದೇವಮಾನವನು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ ಅವ್ರದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು ಅಕ್ರಮ ಆಸ್ತಿಗಳನ್ನು ಖರೀದಿ ಮಾಡೋದು ಅಥವಾ ಸೇಲ್ ಮಾಡೋದು ಬಿಟ್ಟಿ ಬಂದಿದ್ದ ದುಡ್ಡು ವರ್ಷಕ್ಕೆ ನಾನ್ನೂರು ನಾನ್ನೂರ ಐವತ್ತು ಕೋಟಿ ಬ್ಲ್ಯಾಕ್ ಮನಿ ಪಾಪ ಜನರು ಗುಂಡಿಗೆ ಹಾಕಿರ್ತಾರೆ ಮನೆ ತೋರಿಸಿದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಪಾಪ ಒಂದು ಮಹಿಳೆ ಒಂದು ಭಕ್ತೆ ಅನ್ನದಾನಕ್ಕಾಗಿ ಕೊಟ್ಟಿದ್ದಾರೆ ಇವರು ಬರ್ಕೋತಾರೆ ಕೋರ್ಟಲ್ಲಿ ಇವ್ ಪ್ರಸಾರ ಮಾಡಬಾರ್ದು ಅಂಥೇಳಿ ನಾವು ಪುಕ್ಕಟೆ ಊಟ ಹಾಕುತ್ತೇವೆ ಬಿಟ್ಟಿ ಊಟ ಹಾಕ್ತೀವಿ ಜನರಿಗೆ ಅಂತ ಬರ್ಕೋತಾನೆ ಇರಲಿ ಆ ಒಂದು ಗ್ಯಾಂಗಿನ ಸದಸ್ಯ ಇವನು ಶೀತಲ್ ಜೈನ್ ಅಂತೇಳಿ ಅನೇಕ ಪೊಲೀಸ್ ಒಂದು ನೆಟ್ವರ್ಕ್ ಇಟ್ಕೊಂಡಿದ್ದಾರೆ ಅವರೆಲ್ಲ ದುಡ್ಡು ಮಾಫಿಯಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು ಅವನು ಈ ಯಾರು ಪುನೀತ್ ಕೆರಹಳ್ಳಿ ಅಂತ ಈ ಇದನ್ನು ಬಿಟ್ಟು ಎಲ್ಲ ಬಿಟ್ಟು ಅವನಿದಾನಲ್ಲ ಅವನು ಹುಬ್ಬಳ್ಳಿಗೆ ಹೋಗಿ ಅದರ ಹಿಂದಿವರೆಲ್ಲ ಇದ್ದಾರೆ ವಸೂಲಿ ಬೆಲೆ ಎಲ್ಲರೂ ಇದ್ದಾರೆ ಹೋಗಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನೆಲ್ಲ ಕರೆದು ನೀವು ಹಿಂಗಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ ಏನಂತ ಹೇಳಿದರೆ ಕೌಂಟರ್ ಮಾಡೋದಕ್ಕೆ ಇದನ್ನ ಭಕ್ತರು ವರ್ಸಸ್ ಹೋರಾಟಗಾರರು ಹೋರಾಟಗಾರರು ಅಂದ್ರೆ ನಕಲಿ ಹೋರಾಟಗಾರರು ಅಂತ ತೋರಿಸಬೇಕು ಒಂದು ತಿಳ್ಕೊಳ್ಳಿ ಈ ಹೋರಾಟ ಏನಿದೆ ಭಕ್ತರು ವರ್ಸಸ್ ದೇವಸ್ಥಾನ ಖಂಡಿತ ಅಂದ್ರೆ ವರ್ಸಸ್ ಹೋರಾಟ ಖಂಡಿತ ಅಲ್ಲ ಎಲ್ಲ ಹೋರಾಟಗಾರರು ಕೂಡ ದೇವಸ್ಥಾನದ ಮಂಜುನಾಥ ಸ್ವಾಮಿಯ ಭಕ್ತರೇ ಇಲ್ಲಿ ಯಾರು ಕೂಡ ದೇವಸ್ಥಾನವನ್ನು ಪ್ರಶ್ನೆ ಯಾವತ್ತಿಗೂ ಮಾಡಿಲ್ಲ ದೇವಸ್ಥಾನವನ್ನ ನಡೆಸ್ತಕ್ಕಂತಹ ಕೊಲೆಗಡಕರನ್ನ ಕೊಲೆಗಳನ್ನ ಪ್ರಶ್ನೆ ಮಾಡಿದ್ದೇವೆ ಈಗಲೂ ಕೂಡ ಅನೇಕ ಪ್ರಗತಿಪರರು ಬಂದಿದ್ದಾರೆ ಆಕ್ಟಿವ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಹಿಂದೆ ಕಮ್ಯುನಿಸ್ಟ್ರು ಕೂಡ ಮಾಡಿದ್ರು ಈಗಲೂ ಕೂಡ ಎಡಪಂಥೀಯರು ಕೂಡ ಮಾತಾಡಿದ್ದಾರೆ ಅವರು ಯಾರು ಕೂಡ ದೇವಸ್ಥಾನವನ್ನ ಈಗಳಿಲ್ಲ ಗೇಲಿ ಮಾಡಲಿಲ್ಲ ಅಪನಂಬಿಕೆಯ ರೀತಿ ಮಾತಾಡಲಿಲ್ಲ ಆದರೆ ದೇವಸ್ಥಾನ ಇಟ್ಕೊಂಡು ದೌರ್ಜನ್ಯ ನಡೆಸ್ತಾ ಇರತಕ್ಕಂತಹ ದಣಿಗಳು ಅಂತ ಕರೆಸೋ ಪ್ರಶ್ನೆ ಮಾಡಿದ್ರು ನಾನೊಂದು ಇದನ್ನು ಕೇಳ್ತೀನಿ ನಿಮಗೆ ಎಲ್ರಿಗೂ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ ಒಂದು ದೇವಸ್ಥಾನದ ಹುಂಡಿ ಯಾವನಾದ್ರೂ ಕಳ್ಳ ಕಳವು ಮಾಡಿದರೆ ಅದನ್ನು ಹುಡುಕಬೇಕು ಬೇಡ ಇಲ್ಲ ಹುಡುಕ್ಬೇಡಿ ಹುಡುಕಿದರೆ ದೇವಸ್ಥಾನಕ್ಕೆ ಅಪಮಾನ ಆಗತ್ತೆ ಅದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ದೇವ ಸ್ವಾಮಿಗೆ ಅವಮಾನ ಆಗತ್ತೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ದೇವರಿಗೆ ಅವಮಾನ ಆಗುತ್ತೆ ಆಗುತ್ತಾ ಯಾವನು ಹುಂಡಿ ಕದ್ದಿದ್ದಾನೆ ಅವ್ರು ಇದು ಮಾಡಬೇಕು ಅದು ಕಾನೂನು ನಾವು ಕೇಳ್ತಾ ಇರೋದು ಅದನ್ನೇ ದೇವಸ್ಥಾನಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ ಈಗ ತಿರುಪತಿಯಲ್ಲಿ ಈ ಉದಾಹರಣೆ ಹಿಂದೇನು ಕೊಟ್ಟಿದ್ದೀನಿ ಒಂದ್ಸಜಿಯನ್ ಹೇಳ್ತಾ ಇದ್ದೇನೆ ತಿರುಪತಿಯಲ್ಲಿ ಆ ಲಡ್ಡೂನಲ್ಲಿ ಕೊಬ್ಬು ಸೇರಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಸುದ್ದಿ ಆಯಿತು ಆವಾಗ ಭರತ್ ಜೈನ್ ಪ್ರಫುಲ್ ಜೈನ್ ಅಂತ ಒಂದು ಮೂರ್ನಾಲ್ಕು ಜನ ಸಿಕ್ಕಾಕೊಂಡ್ರು ಶಿಕ್ಷಕ ಬಳಸಿದ್ರು ಸರ್ಕಾರ ತುರ್ತಾಗಿ ಆ್ಯಕ್ಷನ್ ತಗೊಳ್ತು ಆ ಪೂರ್ತಿಯಲ್ಲಿ ಅಲ್ಲಿ ಏನೇನು ಮಾಡ್ತಾ ಇರೋದ್ರೆ ಎಲ್ಲರನ್ನು ಕೂಡ ಒಳಗಡೆ ಹಾಕಿಸಿದ್ರು ಆ್ಯಕ್ಷನ್ ತೊಗೊಂಡಿರ್ತಾರೆ ಮೇಲೆ ಹಾಗಿದ್ರೆ ಇಲ್ಲಿ ಅಪಮಾನ ಆಗಿದ್ದ ಯಾರಿಗೆ ತಿರುಪತಿಯ ವೆಂಕಟರಮಣ ಸ್ವಾಮಿಗೆ ಅಪಮಾನ ಆಯ್ತಾ ಇಲ್ಲ ತಾನೇ ಅಲ್ಲಿ ಆಗ್ತಾ ಇರುವಂತಹ ಅಕ್ರಮಗಳನ್ನು ಬಯಲಿಗೆ ತಂದು ಅಕ್ರಮ ಮಾಡ್ತಾ ಇರೋವರಿಗೆ ಶಿಕ್ಷೆ ಒಳಪಡಿಸಿದ್ರೆ ದೇವರಿಗೆ ಹೆಂಗ ಅವಮಾನ ಆಗುತ್ತೆ ರೀ ದೇವಸ್ಥಾನಕ್ಕೆ ಹೆಂಗೆ ಅವಮಾನ ಆಗುತ್ತೆ ಇವರು ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ನೋಡಿ ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅದನ್ನು ಆ ರೀತಿ ನೀವು ಹೇಳಬೇಕು ಕಂಟೆಂಟ್ ಈ ಸೋಷಿಯಲ್ ಮೀಡಿಯಾ ಈ ಇದರಲ್ಲೆಲ್ಲ ಪೇಜ್ ರೈಟರ್ ಹೇಳ್ತಾ ಇದ್ದಾರೆ ಅದು ಯಾವತ್ತಿಗೂ ಆಗಲ್ಲ ಆನಂತರ ಹಿಂದೂ ವರ್ಸಸ್ ಮುಸ್ಲಿಂ ಮಾಡಿ ಸಮೀರ್ಗೆ ಬೈರಿ ಸಮೀರ್ ಕೆಟ್ಟದಾಗಿ ಬೈತಾ ಇದ್ದಾರೆ ನಮಗೂ ಬೈತಾ ಇದ್ದಾರೆ ನಮಗೂ ರೂಢಿಯಾಗಿದೆ ಸಮೀರ್ ಪಾಪ ಬಹಳ ಬೇಜಾರು ಮಾಡ್ಕೊಂಡಿದ್ದ ತಾಯಿ ಸಮೀರ್ ತಾಯಿಗೆ ನಾನು ನಿಮ್ಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವರು ನಕಲಿ ದೇವಮಾನವನ ಕ್ಯಾರೆಕ್ಟರ್ ಅವರ ಎಂಟೈರ್ ಜೆನೆಟಿಕಲ್ ಅವರ ವಂಶ ವೃಕ್ಷದ ಕ್ಯಾರೆಕ್ಟರ್ ಏನು ಅವರ ತಮ್ಮಂದು ಅವರ ಮಕ್ಕಳದು ಎಲ್ಲ ಕ್ಯಾರೆಕ್ಟರ್ ಏನಂತ ಹೇಳಿದ್ರೆ ಅವರ ವಿರುದ್ಧ ಯಾರಾದರೂ ಜೋರಾಗಿ ಮಣಿಲಿಲ್ಲ ಅಂತ ಹೇಳಿದ್ರೆ ಅವ್ರ ಹೆಣ್ಮಕ್ಳನ್ನ ಟ್ರಾಕ್ ಟಾರ್ಗೆಟ್ ಮಾಡ್ತಾರೆ ಅವ್ರ ಹೆಂಡತಿನೋ ತಾಯಿನೋ ಮಗಳನ್ನೋ ಅಕ್ಕ ತಂಗಿನೋ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ ಸೌಜನ್ಯಳನ್ನು ಕೂಡ ಎತ್ಕೊಂಡು ಹೋಗಿದ್ದು ವರ್ಷ ಅಂತ ಎತ್ತಿಳ್ಕೊಂಡು ಆಸ್ತಿ ಯಾವಾಗ ಕೊಡಲ್ಲ ಅವಾಗ ಮಕ್ಕಳನ್ನ ಎತ್ಕೊಂಡು ಹೋಗೋದು ಹೆಟಿನ ಕರ್ಕೊಂಡು ಹೋಗಿ ಆಸ್ತಿನ ರಿಜಿಸ್ಟರ್ ಮಾಡಿಸೋದು ಇವರ ಹಳೆಯ ಚಾಳಿ ಇದು ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಆಸುಪಾಸಿನಲ್ಲಿ ಇವರ ದಾಹಕ್ಕೆ ಬಲಿಯಾದಂತಹ ಭೂಮಾಫಿಯಾ ದಾಹಕ್ಕೆ ಬಲಿಯಾದಂತಹ ಅನೇಕರಿಗೆ ಗೊತ್ತಿದೆ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ಅಲ್ಲಿ ರಿಜಿಸ್ಟರ್ ಆದರೆ ಮಾತ್ರ ಬಿಡ್ತಾರೆ ಅಂದರೆ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡೋದು ಈಗಲೂ ಕೂಡ ಬೈಯೋದು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನೇ ಪಾಪ ಸಮೀರ್ ಬಹಳ ಡಿಸ್ಟರ್ಬ್ ಆಗಿದ್ದ ಮಹೇಶ್ ಶೆಟ್ಟರ್ಗಂದ್ರು ಪಾಪ ಯಾವುದು ಎಷ್ಟು ಅದೇ ಹೇಳ್ತಾ ಇದ್ದೇನೆ ಅವರು ಹೋರಾಟದ ಪರ್ವತನೇ ಹಿಮಾಲಯ ಏನಂದ್ರೂ ಚಳಿ ಗಾಳಿ ಮಳೆ ಬಿಸಿಲು ತಡ್ಕೊಂಡು ಇದ್ದಾರೆ ನಾವು ಕೂಡ ಅದು ರುಡಿ ಆಗಿಬಿಟ್ಟಿದೆ ಅದೇ ನಾನು ಹೇಳ್ತಾ ಇದ್ದೇನೆ ಇವರು ಮೂರು ಬಿಟ್ಟಿದ್ರೆ ನಾವು ಆರು ಬಿಟ್ಟವರು